Mangal Pandey ಈ ಹೆಸರು ಕೇಳ್ತಾ ಇದ್ದಂತೆ ಎದೆಯಲ್ಲೊಂದು ರೋಮಾಂಚನ, ಭಾರವಾದ ಹೃದಯದ ಜೊತೆಗೆ ಕಣ್ಣಂಚಿನಲ್ಲಿ ಒಂದು ಹನಿ ಮೂಡುತ್ತೆ. ಮೊಟ್ಟ ಮೊದಲು ಕೋವಿ ಹಿಡಿದು ಬ್ರಿಟಿಷರ ಎದುರು ನಿಂತು ಬ್ರಿಟಿಷರ ಎದೆಯಲ್ಲಿ ನಡುಕ ಹುಟ್ಟಿಸಿದ ಧೀರ ಮಂಗಲ್ ಪಾಂಡೆ ಬದುಕಿದ್ದು ಅಲ್ಪಾವಧಿಯಾದರೂ ಅವರ ಕಾರ್ಯದಿಂದ ಅಜರಾಮರರಾಗಿದ್ದಾರೆ. ಬ್ರಿಟಿಷರ ವಿರುದ್ಧದ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಮುನ್ನುಡಿ ಬರೆದು ಭಾರತೀಯರಲ್ಲಿ ಬಂಧ ಮುಕ್ತಿಯ ಕಿಚ್ಚೆಬ್ಬಿಸಿದ ವೀರ ಮಂಗಲ್ ಪಾಂಡೆ. ಇವರು ಹತ್ತೊಂಬತ್ತು ಜುಲೈ ಸಾವಿರದ ಎಂಟುನೂರ ಇಪ್ಪತ್ತೇಳರಂದು ಈಗಿನ ಉತ್ತರ ಪ್ರದೇಶದ ಬಲ್ಲಿಯಾ ಜಿಲ್ಲೆಯ ನಾಗವ ಅನ್ನೋ ಹಳ್ಳಿನಲ್ಲಿ ಭೂಮಿಹಾರ್ ಬ್ರಾಹ್ಮಣ ಕುಟುಂಬದಲ್ಲಿ ದಿವಾಕರ್ ಪಾಂಡೆ, ಅಭೈರಾಣಿ ಪಾಂಡೆ ದಂಪತಿಗೆ ಮಗನಾಗಿ ಹುಟ್ಟಿದರು. ಮಧ್ಯಮ ವರ್ಗದ ರೈತ ಕುಟುಂಬದಲ್ಲಿ ಜನಿಸಿದ ಇವರು ತಮ್ಮ ಎಳೆಯ ವಯಸ್ಸಿನಲ್ಲೇ ತಂದೆಯನ್ನ ಕಳೆದುಕೊಂಡು ಅನಾಥರಾಗ್ತಾರೆ. ನಂತರ ಸಾವಿರದ ಎಂಟುನೂರ ನಲವತ್ತೊಂಬತ್ತರಲ್ಲಿ ಬ್ರಿಟಿಷರ ಈಸ್ಟ್ ಇಂಡಿಯಾ ಕಂಪನಿಯನ್ನ ಸೇರ್ತಾರೆ. ಆಗ ಮಂಗಲ್ ಪಾಂಡೆಗೆ ಇಪ್ಪತ್ತೆರಡೇ ವಯಸ್ಸು. ಸಾವಿರದ ಎಂಟುನೂರ ಐವತ್ತೇಳು ಮಾರ್ಚ್ನಲ್ಲಿ ನಡೆದ ಒಂದು ಘಟನೆ ಮಂಗಲ್ ಪಾಂಡೆ ಹೆಸರು ಇತಿಹಾಸದಲ್ಲಿ ಅಜರಾಮರರಾಗೋದಕ್ಕೆ ಕಾರಣವಾಯಿತು. ಅಂದಿನ ದಿನಗಳಲ್ಲಿ ಬ್ರಿಟಿಷ್ ಸೇನೆಯಲ್ಲಿದ್ದ ಭಾರತೀಯ ಸಿಪಾಯಿಗಳನ್ನ ಅಗೌರವದಿಂದ ಕಾಣಲಾಗ್ತಾ ಇತ್ತು. ಹಣೆಗೆ ತಿಲಕ ಇಟ್ಕೊಳ್ಳೋದು, ಗಡ್ಡ ಮೀಸೆ ಬೆಳೆಸೋದು ನಿಷಿದ್ಧವಾಗಿತ್ತು. ದೇವನಾಗರಿ ಉರ್ದು ಲಿಪಿಗಳಲ್ಲಿ ಕ್ರೈಸ್ತ ಧರ್ಮ ಬೋಧನೆಗಳನ್ನ ಹಂಚಿ ಭಾರತೀಯ ಮನೋಧರ್ಮಗಳನ್ನ ಖಂಡಿಸುವ ಪ್ರಯತ್ನಗಳು ಎಡೆಬಿಡದೆ ನಡೀತಾ ಇದ್ವು. ಇದೆಲ್ಲವನ್ನ ಮೀರಿ ಸಿಪಾಯಿಗಳಿಗೆ ಕೊಟ್ಟ ಹೊಸ ಬಂದೂಕುಗಳಿಗೆ ತುಪಾಕಿ ಹಾಕುವ ಮೊದಲು ಅದನ್ನ ಬಾಯಿಯಿಂದ ಕಚ್ಚಿ ಮೇಲಿನ ಕವಚವನ್ನ ಕೀಳಬೇಕಾಗಿತ್ತು. ಆ ತುಪಾಕಿಗಳಿಗೆ ಹಸು ಮತ್ತೆ ಹಂದಿಗಳ ದೇಹದ ಕೊಬ್ಬನ್ನ ಸವರಿದ್ದರೆಂಬ ಸುದ್ದಿ ಕೂಡ ಇತ್ತು. ಇದರಿಂದ ಭಾರತದ ಸಿಪಾಯಿಗಳ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆಯುಂಟಾಗಿ ಅವರೆಲ್ಲ ದಂಗೆ ಏಳುವಂತೆ ಮಾಡಿತು. ಮಾರ್ಚ್ ಇಪ್ಪತ್ತೊಂಬತ್ತು ಸಾವಿರದ ಎಂಟುನೂರ ಐವತ್ತೇಳು ಬಂಗಾಳ ಪ್ರಾಂತ್ಯದ ಬಾರಕ್ಪುರ ಕಂಟೋನ್ಮೆಂಟ್ನಲ್ಲಿ ಮಂಗಲ್ ಪಾಂಡೆ ಬ್ರಿಟಿಷ್ ಅಧಿಕಾರಿಯ ಮೇಲೆ ಗುಂಡು ಹಾರಿಸ್ತಾರೆ. ಆ ನಂತರದಲ್ಲಿ ಬ್ರಿಟಿಷರಿಗೆ ತಲೆ ಬಾಗಬಾರದು ಅನ್ನೋ ಉದ್ದೇಶದಿಂದ ತಮಗೆ ಗುಂಡು ಹಾರಿಸಿಕೊಳ್ಳೋದಿಕ್ಕೆ ಯತ್ನಿಸಿದ್ರು. ಆದ್ರೆ ಅವರ ಪ್ರಯತ್ನ ವಿಫಲಗೊಂಡಿತು. ಇದರಿಂದಾಗಿ ಬ್ರಿಟಿಷರು ಅವರನ್ನ ಹಿಡಿದು ಮರಣ ದಂಡನೆ ನೀಡೋದಾಗಿ ನಿರ್ಧಾರ ಮಾಡ್ತಾರೆ. ಆದ್ರೆ ಅವರನ್ನ ಗಲ್ಲಿಗೇರಿಸೋದಕ್ಕೆ ಯಾರೂ ಮುಂದೆ ಬರೋದಿಲ್ಲ. ಇದಕ್ಕಾಗಿ ಕೋಲ್ಕತ್ತಾದಿಂದ ನಾಲ್ಕು ಜನರನ್ನ ಕರೆಸಿ ಸಾವಿರದ ಎಂಟುನೂರ ಐವತ್ತೇಳು ಏಪ್ರಿಲ್ ಎಂಟರಂದು ಅವರನ್ನ ಗಲ್ಲಿಗೇರಿಸಲಾಗುತ್ತೆ. ಅವರು ಮಾಡಿದ ಈ ಹೋರಾಟ ಭಾರತೀಯ ಮನಗಳಲ್ಲಿ ಹೋರಾಟದ ಕಿಚ್ಚನ್ನ ಹೆಚ್ಚಿಸ್ತು. ಮೇ ಹತ್ತು ಸಾವಿರದ ಎಂಟುನೂರ ಐವತ್ತೇಳರಂದು ಮೀರತ್ನಲ್ಲಿದ್ದ ಭಾರತದ ಸಿಪಾಯಿಗಳೆಲ್ಲ ಬ್ರಿಟಿಷರ ವಿರುದ್ಧ ದಂಗೆ ಏಳ್ತಾರೆ. ಬ್ರಿಟಿಷ್ ಅಧಿಕಾರಿಗಳ ಆದೇಶವನ್ನ ಸಾಮೂಹಿಕವಾಗಿ ಧಿಕ್ಕರಿಸಿ ಎಲ್ಲರೂ ದೆಹಲಿಗೆ ಹೊರಡ್ತಾರೆ.
ವಿವಿಧ ಪ್ರಾಂತ್ಯಗಳ ಸಿಪಾಯಿಗಳೂ ಕೂಡ ಅವರನ್ನ ಸೇರ್ಕೊಳ್ತಾರೆ. ಆದ್ರೆ ಆ ಹೋರಾಟಕ್ಕೆ ಸರಿಯಾದ ಶಸ್ತ್ರಾಸ್ತ್ರ ಇರದೆ ಮತ್ತೆ ಅಷ್ಟು ಬೆಂಬಲ ಸಿಗದೆ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ವಿಫಲವಾಗುತ್ತೆ. ದೇಶಕ್ಕಾಗಿ ತನ್ನ ಜೀವವನ್ನೇ ಪಣತೊಟ್ಟ ಮಂಗಲ್ ಪಾಂಡೆ ಹೆಸರು ಎಂದಿಗೂ ಭಾರತೀಯರಲ್ಲಿ ಅಜರಾಮರ.